ರಾಜ್ಯದಲ್ಲಿ ಕುರುಬರನ್ನ ಎಸ್ಟಿಗೆ ಸೇರಿಸುವಂತೆ ಈಗ ಕುರುಬರ ಪರ ಮಾಜಿ ಸಚಿವ K.S. Eshwarappa ಧ್ವನಿ ಎತ್ತಿದ್ದಾರೆ. ರಾಜ್ಯದಲ್ಲಿ ಈಗಾಗಲೇ ಈ ವಿಚಾರದ ಬಗ್ಗೆ ಸುದ್ದಿ ಎದ್ದಿದ್ದು, ಸರ್ಕಾರಕ್ಕೆ ಈ ವಿಚಾರವಾಗಿ ನಾನು ಒತ್ತಾಯ ಮಾಡುತ್ತೇನೆ ಎಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ರು. ಕುರುಬರ ಸಮಾಜದಲ್ಲಿ ಆರ್ಥಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಹಿಂದುಳಿದಿದ್ದು, ಅವರನ್ನ ಮೇಲೆತ್ತುವ ಉದ್ದೇಶಕ್ಕಾದರೂ ಸರ್ಕಾರ ಈ ಕಡೆ ಗಮನಹರಿಸಲಿ ಎಂದು ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿದರು. ವಾಲ್ಮೀಕಿ ಸಮಾಜವಾಗಲಿ ಇನ್ಯಾವುದೋ ಹಿಂದುಳಿದ ಸಮಾಜವಾಗಲಿ ಈಗ ಅವರು ಪಡೆಯುತ್ತಿರುವ ಎಸ್ಟಿ ಮೀಸಲಾತಿ ಅವರ ಸಂವಿಧಾನಬದ್ಧ ಹಕ್ಕು ಎಂದು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ರಾಜ್ಯದಲ್ಲಿ ಕುರುಬರಿಗೆ ಎಷ್ಟಿಗೆ ಸೇರಿಸ್ಬೇಕು ಬೇಡ. ಯಾಕೆಂದರೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಚರ್ಚೆಗೆ ಅವಕಾಶ ನೀವು ಮಾಡಿಕೊಟ್ಟಿದ್ದೀರ. ಅವ್ರು ಹೇಳಿದ್ದಾರೆ, ಎಸ್ ಟಿ ಹೋರಾಟವನ್ನು ನಾನು ಮಾಡಿದ್ದಲ್ಲಪ್ಪ, ಮಾಡಿದ್ದು ಮಿಸ್ಟರ್ ಈಶ್ವರಪ್ಪ. ಪೂಜ್ಯ ನಿರಂಜನಾನಂದಪುರಿ ಸ್ವಾಮಿಗಳ ನೇತೃತ್ವದಲ್ಲಿ ಮಾಡಿದ್ರು. ಅದಕ್ಕೆ ವಿಶ್ವನಾಥ್ ಅವರು, ರೇವಣ್ಣವರು, ವಿರೂಪಾಕ್ಷಪ್ಪನವರು, ಮುಕುಡಪ್ಪನವರು ಎಲ್ಲರೂ ಹೋಗಿದ್ದು ಹೌದು, ನಾನು ಹೋಗಲಿಲ್ಲ ಅನ್ನೋದೊಂದು ಸತ್ಯ. ಆ ಹೋರಾಟಕ್ಕೆ ನೇರವಾಗಿ ನಾನು ಭಾಗವಹಿಸಿದ್ದು ಹೌದು. ಆ ಹೋರಾಟದಲ್ಲಿ ನನ್ನ ಮಗ ಕಾಂತೇಶ್ ಅವರು ಖಜಾಂಚಿ ಆಗಿದ್ದು ಹೌದು. ಈಗಲೂ ನಾನು ಹೇಳ್ತೇನೆ, ಕುಲಶಾಸ್ತ್ರ ಅಧ್ಯಯನದ ಮುಖಾಂತರ ರಾಜ್ಯದಲ್ಲಿ ಎಸ್ ಟಿ ಮೀಸಲಾತಿನ ಬೇರೆ ಯಾರಿಗೂ ಅನ್ಯಾಯ ಮಾಡ್ದೇನೆ, ವಾಲ್ಮೀಕಿ ಸಮಾಜ ಇರ್ಬೋದು, ಬೇರೆ ಸಮಾಜ ಯಾರಿಗೂ ಕೂಡ ಅನ್ಯಾಯ ಮಾಡ್ದೇನೆ ಕುರುಬರನ್ನ ಎಸ್ ಟಿಗೆ ಸೇರಿಸಬೇಕು, ಇದು ನನ್ನ ಒತ್ತಾಯ. ಯಾಕೆಂತಂದರೆ ಇದು ಅನೇಕ ವರ್ಷಗಳಿಂದ ನಡೀತಾ ಇದೆ. ವಿಶೇಷವಾಗಿ ಉತ್ತರ ಕರ್ನಾಟಕ ರಾಜ್ಯದಲ್ಲಿಂತ ಗ್ರಾಮೀಣ ಪ್ರದೇಶದಲ್ಲಿ ಕುರುಬರ ಪರಿಸ್ಥಿತಿ ನೋಡಿದ್ರೆ ಬಡತನ ಕಿತ್ತು ತಿಂತಾ ಇದೆ. ಉದ್ಯೋಗ ಇಲ್ಲ, ಶಿಕ್ಷಣ ಇಲ್ಲ, ಗುಡಿಸಲು ಕೂಡ ಇಲ್ಲ. ಅಂದರೆ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಬಹಳ ದುಸ್ಥಿತಿಯಲ್ಲಿದ್ದಾರೆ. ಇದನ್ನು ಗಮನಿಸಿ ದೊಡ್ಡ ಹೋರಾಟ ಮಾಡಿ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚಿಗೆ ಜನ ಬೆಂಗಳೂರಿನೆಲ್ಲ ಸೇರಿಸಿದ್ವಿ ನಾವು. ಸಿದ್ದರಾಮಯ್ಯನವ್ರು ಬರಲಿಲ್ಲ. ನಾನು ಅದಕ್ಕೋಸ್ಕರ ಈಗ ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೇನೆ, ನಿಮಗೆ ರಾಜ್ಯದಲ್ಲಿ ಕುರುಬರಿಗೆ ಎಸ್ ಟಿ ಮೀಸಲಾತಿ ಸಿಗಬೇಕೋ ಬೇಡೋ, ಇದು ನೀವು ಸ್ಪಷ್ಟನೆ ಮಾಡಿ. ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಹೋರಾಟ ವಾಲ್ಮೀಕಿ ಸಮಾಜದ ವಿರುದ್ಧ ಅಲ್ಲ. ವಾಲ್ಮೀಕಿ ಸಮಾಜದವರು ಕೂಡ ನಮ್ಮ ಅಣ್ಣ ತಮ್ಮಂದ್ರಿದ್ದಂಗೆ. ಈಗ ಅವರಿಗೆ ಏಳು ಪರ್ಸೆಂಟ್ ಮೀಸಲಾತಿ ಇದೆ. ಈ ಏಳು ಪರ್ಸೆಂಟನ್ನು ಎಸ್ ಟಿ ರಿಸರ್ವೇಷನ್ನ ಇಪ್ಪತ್ತು ಪರ್ಸೆಂಟಿಗೆ ಬೇಕಾದ್ರೆ ಏರಿಸಿ, ಕುರುಬರ ಜೊತೆಗೆ ಇನ್ಯಾರ್ಯಾರು ಕುಲಶಾಸ್ತ್ರ ಅಧ್ಯಯನದ ಮುಖಾಂತರ ಎಲಿಜಿಬಿಲಿಟಿ ಇದೆಯೋ ಅವರೆಲ್ಲ ಸಮಾಜಕ್ಕೂ ಕೊಡಲಿ ಮೀಸಲಾತಿ. ಹಿಂದೂ ಸಮಾಜದಲ್ಲಿ ಯಾರ್ಯಾರು ತೊಂದರೆಯಲ್ಲಿದ್ದಾರೆ ಕಾನೂನುಬದ್ಧವಾಗಿ ಕುಲಶಾಸ್ತ್ರ ಅಧ್ಯಯನದ ಪ್ರಕಾರ ಅವ್ರಿಗೆ ಮೀಸಲಾತಿ ಕೊಡೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ವಾಲ್ಮೀಕಿ ಜಯಂತಿ ಸಂದರ್ಭದಲ್ಲಿ ಉಗ್ರಪ್ಪ ಮಾನ್ಯ ಸಿದ್ದರಾಮಯ್ಯನವರ ಸಮ್ಮುಖದಲ್ಲಿ ಜೋರ್ದಾರಾಗಿ ಮಾತಾಡಿದ್ರು, ನಮ್ಮ ತಟ್ಟೆಯ ಅನ್ನವನ್ನು ಕಿತ್ಕೊಂಡು ತಿನ್ನಬೇಡಿ. ಯಾಕೆ ಸಿದ್ದರಾಮಯ್ಯನವ್ರಿಗೆ ಅಲ್ಲಿ ಕ್ಲಿಯರ್ ಮಾಡಬೇಕೋ ಗೊತ್ತಾಗಲಿಲ್ಲ. ನಾನಲ್ಲಪ್ಪ ಹೋರಾಟ ಮಾಡಿದ್ದು, ನಾನು ಹೇಳ್ತಾ ಇದ್ದೀನಿ, ನಾವು ಯಾವ ಮುಲಾಜು ಇಲ್ಲದೆ ಹೇಳ್ತೀನಿ, ನಾವು ಹೋರಾಟ ಮಾಡಿದ್ದು ಹೌದು. ಪೂಜ್ಯ ಜಗದ್ಗುರುಗಳು ನಮ್ಮನೆಗೇ ಬಂದಿದ್ದರು. ನಿರಂಜನ ನಿರಂಜನ ಪುರಿ ಸ್ವಾಮಿಗಳು ಮತ್ತು ಈಶ್ವರಾನಂದ ಪುರಿ ಸ್ವಾಮಿಗಳು ನಮ್ಮ ಮನೆಗೆ ಬಂದು, ಸಿದ್ದರಾಮಯ್ಯ ಈ ಹೋರಾಟಕ್ಕೆ ಬರಲ್ಲ ಅಂತ ಹೇಳ್ತಿದಾರಪ್ಪ, ನೀವು ನೇತೃತ್ವ ತಗೋಬೇಕು ಅಂದಾಗ ಆ ನೇತೃತ್ವ ತಗೊಂಡು ಅಲ್ಲೇ ಸಮಿತಿ ಮಾಡಿ ಅಲ್ಲೇ ಕಾಂತೇಶನ್ ಖಜಾಂಚಿ ಮಾಡಬೇಕು ಅಂತ ಅವರೇ ಹೇಳಿ, ಎಚ್ ಎಂ ರೇವಣ್ಣನೂ ಕೂಡ ಇದ್ದರು.
ಇಲ್ಲಿ ಈಶ್ವರಪ್ಪ, ಸಿದ್ದರಾಮಯ್ಯ, ವಿಶ್ವನಾಥ್, ರೇವಣ್ಣ, ಸ್ವಾಮೀಜಿಗಳು ಇವ್ರ್ಯಾವುದು ಪ್ರಶ್ನೆ ಅಲ್ಲ. ಆ ಬಡತನದಲ್ಲಿರೋಂಥ ವಿಲವಿಲ ಒದ್ದಾಡ್ತಾ ಇರೋಂಥ ಬಡವರು ನೋಡಿದಾಗ ಮೇಲ್ನೋಟಕ್ಕೆ ಈಶ್ವರಪ್ಪ, ಸಿದ್ದರಾಮಯ್ಯ ಎಲ್ಲ ಶ್ರೀಮಂತರಿದ್ದಾರೆ, ಬೇಕಾದಷ್ಟು ಜನ ನಾವಿದ್ದೀವಿ, ನಮಗೆ ಬೇಡ ಈ ಮೀಸಲಾತಿ. ಆ ಬಡವರಿದ್ದಾರಲ್ಲ, ಕುರಿ ಕಾಯ್ಕೊಂಡಿದ್ದಾರೆ ಗ್ರಾಮೀಣ ಪ್ರದೇಶದಲ್ಲಿ, ಮೇಲ್ನೋಟಕ್ಕೆ ಹೇಳೋರಿಗೆ ಗೊತ್ತೇ ಆಗೋದಿಲ್ಲ ಇದು ಅವ್ರು ಹೇಗೆ ವಾಸ ಮಾಡ್ತಿದ್ದಾರೆ ಅಂತ. ನಾನು ಆ ಕುರುಬರ ಹಟ್ಟಿಗಳಿಗೆಲ್ಲ ಹೋಗ್ಬಿಟ್ಟು.